ಯಾರು ಈ ಭಾರತ ದೇಶದ ಸ್ವತಂತ್ರಕ್ಕಾಗಿ ಪ್ರಾಣ ಬಲಿದಾನವನ್ನು ಕೊಟ್ಟರು, ಗಾಂಧೀಜಿ, ಮೌಲಾನಾ ಆಜಾದ್ ಅವರು, ಸುಭಾಷ್ ಚಂದ್ರ ಬೋಸ್, ವಲ್ಲಭಾಯ್ ಪಟೇಲ್, ಮಹಾನ್ ಚೇತನರು ಜೈಲುವಾಸ ಮಾಡಿ ಪ್ರಾಣ ಬಲಿದಾನವಾಯಿತು. ಆತ್ಮಕ್ಕೆ ಶಾಂತಿ ಸಿಕ್ಕಬೇಕಾದ್ರೆ ಭರತ ಖಂಡದಲ್ಲಿ ಎಲ್ಲ ಧರ್ಮದ ಜನರು ಕೂಡ ಶಾಂತಿಯಿಂದ ಬಾಳಿ ಬರ್ತದೆ, ಪ್ರೀತಿ ವಾತ್ಸಲ್ಯದಿಂದ ಇರಬೇಕು. ಅಭಿವೃದ್ಧಿ ಕಡೆ ಎಲ್ಲರೂ ಒಟ್ಟಿಗೆ ಸಾಗಬೇಕು. ಇವತ್ತು ಬಿಜೆಪಿಯವರು ರಾಮರ ಹೆಸರು ಹೇಳ್ತಾರೆ. ಯಾರ ಮನೆಯಲ್ಲಿ ಪೂಜೆ ಮಾಡಲ್ಲ? ಕಾಂಗ್ರೆಸ್ನಲ್ಲಿದ್ರೆ ಪೂಜೆ ಮಾಡಲ್ವಾ? ಶಿವನ ಪೂಜೆ ಮಾಡೋದು ಶಿವನ್ ಮಾಡ್ತಾರೆ, ರಾಮರಿಗೆ ಮಾಡೋದು ರಾಮರು ಮಾಡ್ತಾರೆ, ಆಂಜನೇಯನಿಗೆ ಮಾಡೋದು ಆಂಜನೇಯನಿಗೆ ಮಾಡ್ತಾರೆ, ದುರ್ಗಾದೇವಿಗೆ ಮಾಡೋದು ದುರ್ಗಾ, ಅವರವರ ಇಷ್ಟವಾದಂಥ ದೇವರುಗಳನ್ನ ಅವರು ಮಾಡ್ತಾರೆ. ಮುಸಲ್ಮಾನರು ಮಸೀದಿಗೆ ಹೋಗ್ತಾರೆ, ಪೂಜೆ ಮಾಡ್ತಾರೆ. ಕ್ರಿಶ್ಚಿಯನ್ಸು ಚರ್ಚ್ಗೆ ಹೋಗ್ತಾರೆ, ಪೂಜೆ ಮಾಡ್ತಾರೆ. ಬಟ್ ಅವರದೆಲ್ಲ ಕೊಡುಗೆ ಇದೆ ಭಾರತ ಬಲಿಷ್ಠವಾಗಿ ಆಗ್ಬೇಕಾದ್ರೆ ಮತ್ತು ಸ್ವತಂತ್ರ ಬರಬೇಕು.